ಹೆಣ್ಣು ಮಕ್ಕಳಿಗೆ ಫ್ರೀ ಮಾಡಿದ ಮಹಾತ್ಮಾನೋ ಸಿದ್ದರಾಮಯ್ಯ.
ಏ ಬರ್ರಿ,
ಸಿದ್ದರಾಮಯ್ಯ ತಿಂಗಳಕ್ಕೆ 2000 ರೂಪಾಯಿ. ಅಲ್ಲ, ಬಿಟ್ಟಿರಿ ಬಿಟ್ಟಿರಿ ಮಾತಿಗಂ ಬಿಟ್ಟಿರಿ, ಬಿಟ್ಟು ಹೋಗ್ಯ ಬಿಟ್ಟೋಗ್ರಿ. ಎದಕ್ ಬಿಟ್ಟೋಗಿರ್ತೀವಿ ನೀವು? ಉದ್ದಾರ ಆಗ್ಲಿ.
ಎದಕ್ ಬಿಟ್ಟು ಹೋಗ್ಯಾಳಕ್ಕಿ? ರೊಕ್ಕ ನೋಡಿ ಹೋಗ್ಯಾಳ, ಆಸ್ತಿ ನೋಡಿ ಹೋಗ್ಯಾಳ, ಕಟ್ಕೊಂಡ ಗಂಡಗ ನೌಕರಿ ಐತಂತ ಬಿಟ್ಟು ಹೋಗ್ಯಾಳ.
ಹಾ, ಅದಕ್ಕೆ ಹೇಳೋದು ನಿಮ್ಮ ಅವನ ಸಿಕ್ಕ ಹುಡುಗ ಲಕ್ಕದ ತಿಳ್ಕೊಂಡ್ ಜೀವನ ಮಾಡ್ರಿ.
ಏಯ್ ಮನಸ್ ನೋಡಿ ಲವ್ ಮಾಡ್ರಿ, ಪರ್ಸ್ ನೋಡಿ ಮಾಡೋದ್ ಬಿಡ್ರಿ.
ಅಲ್ಲ
ಏ ಮಾವ ಹೇಳ, ಏ
ಯಪ್ಪ ನೀ ಹೇಳು.
ತೋರಿ ಚಪ್ಪಲ್ ತೋರಿ ತೋರಿ.
ಯಪ್ಪ ನೀ ಬೀಳ್ಬೇಡ, ಅವನಿಗೆ ಬೀಳ್ಸತ್ ನಾನು ನಿನಗೆ ಹೇಳೋನು. ಯಪ್ಪ
ಯಾಕೆ ಬರ್ತೀರಿ ಬರ್ರಿ, ಒಂದ್ ತೊಂದ್ರ ಒಂದ್ ಫ್ರೀ,
ಏಯ್
ಅದು ಏನೇನ ಅಂದೆಲ್ಲ ಇನ್ನೊಂದ್ಸಲ ರಿಪೀಟ್ ಮಾಡು.
ಒಂದ್ ತೊಂದ್ರ ಒಂದ್ ಫ್ರೀ.
ಯಾಕೆ? ಅದು ಏನೋ ಎರಡ್ ನಾಲ್ಕು ಲೈನ್ ಏನೋ ಅಂದಿಲ್ಲ.
ಏ ತಡಿ, ನಿಮ್ ತಂಗಿ ಯಾಕಂತ ಕೇಳ್ತಾಳೆ, ಇವತ್ತ ಬಂದಾಳ ಅನ್ಸುತ್ತ.
ಹಾ
ಈಗ ಅಂಗಡಿಯಾಗ ಸೀರೆ ತೋತಿರಿಲ್ಲ, ಏನೋ ಜಂಪರ್ ಫ್ರೀ ಬರುತ್ತಿಲ್ಲ, ಹಂಗ ಹಾಕೊಂಡ್ ತೊಂದ್ರ ತಂಗಿ ಫ್ರೀ.
ಹೌದು ಹೌದು. ಇಲ್ಲ ಏ ಬೇಡ, ಇಲ್ಲ ಇಲ್ಲ ಇಲ್ಲ.
ಎಕ್ಸ್ಟ್ರಾ ಪ್ಲೇಯರ್ ಅವ್ರ ಅಪ್ಪನು ಬರ್ತಾನೆ.
ಅರ್ಬಿ ಒಳಗ್ ಹಂಚ್ಕೋತೀವಿ, ಊಟದಾಗ ಹಂಚ್ಕೋತೀವಿ, ಅದ್ರೊಳಗಂದ್ರ ನಾವ್ ಸತ್ರು ಅಲ್ಲಿ ಯಾವುದೇ ಒಪ್ಕೋಬೇಡ ನೀ. ಇಲ್ಲ ಇಲ್ಲ.
ಅದಕ್ಕ ಹೇಳೋದು, ದೋಸ್ತಿ ಒಳಗ ನಾವೆಲ್ಲಾ ಹಂಚ್ಕೊಂತಿರ್ತೀವಿ.
ನೀವು ದೋಸ್ತಿ ಒಳಗ್ ತಿನ್ರಿ. ಅಯ್ಯ ಅದಕ್ಕೆ ಹೇಳೋದು ನೀವು ಮಕ್ಕಳಲ್ಲ ಅಂತ ಹೇಳಿ.
ಆ ಮತ್ತ ಅವೇ ಬ್ಯಾರೆ ಏನೋ ಅನ್ಬೇಡ, ಲಗುನ ದಾಟಕ್ ರೋಡ್ ಹೈವೇ ಇಲ್ಲಿದೆ.
ಮಕ್ಕಳಲ್ಲ ನೀವು. ಅಂದ್ರ ದೇವ್ರ ಕೊಟ್ಟ ಮಕ್ಕಳು ಅಂದೆ ನಾನು, ನೀ ಬೇರೆ ತಿಳ್ಕೊಡಕ್ ಹೋಗ್ಬೇಡ್ರಿ.
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ.
ಹಾ
ಅಪ್ಪ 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 ಮಗಳಿಗೆ, ಅಪ್ಪ ಮಗಳಿಗೆ ಜೋರ ಚಪ್ಪಾಳೆ.
ಅಪ್ಪ ಕೆಂಗಣ್ಣಿನಿಂದ ಕೆಕ್ಕರಿಸಿ ನನ್ನನ್ನು ನೋಡ ಗೆಲ್ಲಲಾರೆ,
ಯವ್ವ, ಆ ಶಕ್ತಿ ನಿನ್ನಲ್ಲಿಲ್ಲ.
ಆ ಶಕ್ತಿ ನಿನ್ನಲ್ಲಿಲ್ಲ.
ಅಯ್ಯ ಎಲ್ಲ ಇತ್ತ, ನಾನೇ ಜ್ವರ ಬಂದ್ ಕಮ್ಮಿ ಆಗ್ಯಾವ.
ಆ ಸೋಮಿರಿ ಈಗ.
ಹಾ ಅಪ್ಪ, ಏನೇನ ಮಾತಾಡಕತ್ತಾನ, ಒಂದ್ ಸ್ವಲ್ಪ ಕಿವ್ಯಾಗ ಹೇಳು ಬಾ, ಹಂಗ
ಅವ್ವ,
ಆ ಅಯ್ಯ ಏನಾಗುತ್ತೆ
ಮಾತಾಡ್ಬೇಡ ಅಂತ ಹೇಳಿ.
ಆಯಿ ಏನನ್ನಾಯ್ತಾಳ?
ಇಲ್ಲಿ ಇಲ್ಲಿ ಗದ್ದಕ್ಕೆ ಹೋಗ್ಬಿಟ್ಟಾಳ.
ಹೆಂಗ್ ಸ್ಮೈಲ್ ಕೊಡ್ತಾಳ ನೋಡು, ಹೆಂಗ್ ಸ್ಮೈಲ್. ಅವ್ವ ನಗತಾಳ,
ಅಯ್ಯ ಆರಾಮದಿ? ಹ್ಞೂ ಅನ್ಬೆ.
ಫುಲ್ ಫುಲ್ ಆರಾಮದಳ ಆಯಿ.
ಓಕೆ, ಹೋಗುವ ಭೇಟಿಯಾಗ ಮುಗ್ದಿದ್ದ.
ಯಾಕ ಆಯಿ ಮೊಮ್ಮಗನು ಬಂದಾನ, ಹುಷಾರಿರು.
ಹಾ ಏಯ್
ಎಲ್ಲ ಊರಾಗ ಮಾತಾಡ್ದಂಗ ಅಲ್ಲಿ ಇಲ್ಲಿ ಮೊಮ್ಮಗನ ಇತ್ತಾನ ಹಾದಿ ಆ ಕಡೆ ಈ ಕಡೆ.
Okay, ready, next song ನಮ್ಮ ಚೇತನ್ ಚವ್ಹಾಣ್ ಅವರು.
ಹಾ ಹಾಗೆಲ್ಲ ಯಾರ ಅಣ್ಣ ಕಮೆಂಟ್ ಕೇಳಿದ್ರಲ್ಲಪ್ಪ, ಏನದ?
Thank you sir. ಹಾ, ಇಲ್ಲ ತಡಿ ಹೇಳ್ತೇನೆ ನಾನು. ಬಾಬು ಅವರವರು, ಬಾಬು ಅವರು ಈ ಫೀಲ್ಡ್ಗೆ ಬರೋದಕ್ಕೆ ಮುಖ್ಯ ಕಾರಣ ಏನು?
ಚಿಗವ
ಏ ಬಾ
ಚಿಗವ ಚಿಗವ
ಸಿಗವ.
ಒಂದ ಮಾತು ಹೇಳ್ಬಿಡ್ತೀನಿ ಅಣ್ಣ, ನನ್ನ ಅಂತ್ಯಕ್ಕೆ ಏನೂ ಇಲ್ಲ ಅಂತ ಬಿಟ್ಟು ಹೋದ್ಲ. ಬಿಟ್ಟು ಹೋದಕ್ಕಿನ ಆ ಮಟ್ಟಕ್ಕೆ ಮೆರೆಕತ್ತಳ ಅಂದ ಮ್ಯಾಗ ಬಿಟ್ಟು ಕೊಟ್ಟ ಮಗ ಮಾ ಊರಾಗ ಎಟ್ಟ ತಿಂಡಿಲೆ ಮೇರೆ ತೋರಿಸುವ.
ಇವತ್ತು ಮರಗಾಕತ್ತಾಳ ಮೈಲಾರಿನ ಯಾಕೆ ಬಿಟ್ಟೆನ ಅವಾಗ ಅಂತ. ಹಂಗ ನಮ್ಮ ಹುಡುಗರು ಊರಾಗ ತಿಂಡಿಲೆ ಬೆಳಕ್ ತೋರಿಸ್ಬೇಕು. ಬಿಟ್ಟು ಹೋದಾಕಿ ಮುಂದನ ಬೆಳಿಬೇಕು, ಬಿಟ್ಟು ಹೋದಾಕಿ ಮುಂದೆ ನಾವು ಮತ್ತೆ ಏನೋ ಕಳ್ಕೊಂಡ ಅಡ್ಯಾಡ್ಬಾರ್ದು.
ಶಬಾಷ್ ಹುಲಿ. ಮೈಲಾರಿ ನನ್ನ ಉದ್ದೇಶ ಏನಪ್ಪಾ ಅಂತಂದ್ರ, ಆದ ಘಟನೆ ಬಿಟ್ಟು ಹೋದಕ್ಕೆ 10 ವರ್ಷದ ಮ್ಯಾಗ ಮಕ್ಕಳು ಕರ್ಕೊಂಡು ದೂರ ನಿಂತಿಂತ ಕಾರ್ಯಕ್ರಮ ನೋಡುವಾಗ ಆಕಿನ ಮಕ್ಕಳು ಅವ್ರ ಹೋಗಣಬೇಕು.
ನೋಡ್ಯಾಳ್ರಿ.
ಏನಂದ್ರ ಮಮ್ಮಿ ಮಮ್ಮಿ ಇವನೇ ನಮ್ಮ ಪಪ್ಪ ಆಗಿದ್ರು ಮಸ್ತ್ ಆಕಿತ್ ನೋಡಕ್ಕೆ.
ಅಲ್ಲ, ನಾವ್ ಎದಕ್ ಬಿಟ್ಟೋಗಿರ್ತೀವಿ? ನೀವು ಉದ್ಧಾರ ಆಗ್ಲಿ ಅಂತ ಬಿಟ್ಟೋಗಿರ್ತೀವಿ ನಾವು.
ಬೇಕಾದಾಗ ಮಾವ ಇಷ್ಟ, ಬೇಕಾದಾಗ ಮಾವ,
ಅಲ್ಲ, ಅವಾಗೆಲ್ಲ ನೀವು
ಬೇಕಾದಾಗ ಮಾವ,
ಬಿಟ್ಟಿರಿ ಬಿಟ್ಟಿರಿ ಮಾತುಗೊಮ್ಮೆ.
ಬೇಕಾದಾಗ ಮಾವ. ಏ ಮಾಮ, ಆಕಿ ಹಂಗ ಬಿಡ.
ಅಲ್ಲ, ಬಿಟ್ಟಿರಿ ಬಿಟ್ಟಿರಿ ಮಾತಿಗೊಮ್ಮೆ ಬಿಟ್ಟಿರಿ, ಬಿಟ್ಟು ಹೋಗ್ಯ ಬಿಟ್ಟೋಗ್ರಿ. ಎದಕ್ ಬಿಟ್ಟೋಗಿರ್ತೀವಿ? ನೀವು ಉದ್ಧಾರ ಆಗ್ಲಿ.
ಎದಕ್ ಬಿಟ್ಟು ಹೋಗ್ಯಾಳ ಆಕಿ? ರೊಕ್ಕ ನೋಡಿ ಹೋಗ್ಯಾಳ, ಆಸ್ತಿ ನೋಡಿ ಹೋಗ್ಯಾಳ, ಕಟ್ಕೊಂಡ ಗಂಡಗ ನೌಕರಿ ಐತಂತ ಬಿಟ್ಟು ಹೋಗ್ಯಾಳ.
ಹಾ, ಅದಕ್ಕೆ ಹೇಳೋದು ನಿಮ್ಮ ಅವನ ಸಿಕ್ಕ ಹುಡುಗ ಲಕ್ಕದ ತಿಳ್ಕೊಂಡ್ ಜೀವನ ಮಾಡ್ರಿ.
ಏಯ್ ಮನಸ್ ನೋಡಿ ಲವ್ ಮಾಡ್ರಿ, ಪರ್ಸ್ ನೋಡಿ ಮಾಡೋದ್ ಬಿಡ್ರಿ.
ಅಲ್ಲ
ಏ ಅಲ್ಲ ಅಲ್ಲ ಅವ ಅಲ್ಲ, ನಿನ್ನವನ್ ಬಡದ ಬಾಯಾಗ ಹಾಕೊಂಡೇನು ಕೂದಲ ಪಿನ್ನ ಮಾರೋರು ಬಂದಾರಿ.
ಏಯ್ ಬ್ಯಾಡ ಸುಮ್ಮನಿಲ್ಲ ನಡೆ. ಅವ್ರ ಬಾಯಾಗ ಹಾಕೊಂತಿರ್ಬೋದು, ನಾ ತಿಂದು ಉಳ್ತೀನಿ ಹಳ್ಳಿ.
ಅಲ್ಲ, ನನಗ ಮಾತಾಡಕ್ ಬಿಡ್ರಿ ಇಬ್ರು.
ಏನ್ ಅನಾಹುತದೀವ
ಅದಕ್ಕೆ ಬಿಡ್ಬೇಕು. ನಿಮ್ಮವ್ರು ನಿಮಗ್ ಬಿಟ್ಬಿಟ್ಟ ಮತ್ತೆ ಹುಡುಗರ ಜೀವನ ಯಾರ ಮುಂದೆ ಹೇಳಾರ್ದಂಗಾಗೈತಮ್ಮ.
ನಿಮ್ಮ ಅವನು ಗುಡ್ಡೆ ಬಿಸ್ಕಿಟ್ ತಿನ್ನೋರಿಲ್ಲ, ಪರ್ಲೆ ಬಿಸ್ಕಿಟಿಗೆ ಬಂದಿವನು 30 ರೂಪಾಯಿ ಪೇಕಲಲ್ಲಿ.
ಹಾ, 10 ರೂಪಾಯಿ ಲಿಪ್ಟಿಕ್ ಹಚ್ಚು ನಿಮಗ ಇಟ್ಟಿರ್ಬೇಕಾದ್ರೆ 270 ರೂಪಾಯಿ ಕ್ವಾರ್ಟರ್ ಕುಡಿ ಮಕ್ಕಳ.
ಏ shut up shut up shut up,
ಏಯ್ ಯಾಕೋ ಮೈಲಾರಿ ನೀನ್ ಸೆಟಪ್, ನೀನ್ ಸೆಟಪ್,
ಚುಪ್, ಏ ಚುಪ್,
ಸೆಟಪ್. ಏಯ್
ಯಾ ಸೆಟಪ್?
ಶಟ್ ಅಪ್.
ನಾನ್ ಸೆಟಪ್ ಇಲ್ಲವ, ಸಣ್ಣ ಬಾಕ್ಸ್ ಐತ್ ನಮ್ದು. ಟಾಟಾ ಸ್ಕೈ ಐತ್ ನಮ್ಮ ಮನ್ಯಾಗ.
ಅಲ್ಲ, ಯಾರಿಂದ ಉದ್ಧಾರ ಆಗತ್ತೆ? ಯಾರಿಂದ ನೀವು ನಮ್ಮಿಂದ ಮತ್ ನಮಗ ಗುರ್ರ ಗುರ್ರ ಅಂತೀರಿ ನೀವು.
ಅವೇ ಒಂದ್ ತಲೆಯಾಗಿಡುಗು, ಹುಡುಗರು ಮನಸ್ಸು ಮಾಡಿ ನಿಂತ್ರಂದ್ರ ನೀ ಗಂಡನ ಮನೆ ಎಲ್ಲ ಜೈಲ್ನಾಗಿದ್ರು ನಿನ್ ಜೀವನ ಹಾಳು ಮಾಡ್ಬೇಕಂದ್ರ ಎಲ್ಲದಕ್ಕೂ ರೆಡಿ ಇದ್ ಮಕ್ಕಳ.
ಶಬಾಷ್. ನಿಮ್ಮ ಅವನ
ಯಾಕೆ ಬಿಡ್ತೀವಿ ಹೇಳ?
ಯಾಕ?
ನಾ ಲವ್ ಮಾಡಿದ ಹುಡುಗಿ ನನ್ನ ಹಂತಿಕ್ಕಿದ್ರೆ ಚಂದ ಇರ್ತಾಳ ಇಲ್ಲ ಗೊತ್ತಿಲ್ಲ ದೋಸ್ತ, ಕೊಟ್ಟ ಮನ್ಯಾಗರ ನೆಟ್ಟಗ ಇರ್ಲಿ ಅಂತ ಸುಮ್ಮನಿರ್ತೇವೆ ನಾವು. ನಿನ್ನ ಸರಿ ನಮಗೂ ಅಕ್ಕಂಗಿರ್ತಾರ ಅನ್ನೋ ಒಂದ ಒಂದ ಕಾರಣಕ್ಕ ಲವ್ ಮಾಡಿದ ಹುಡುಗಿ ಬಿಟ್ಟು ಮತ್ತೆ ನನ್ನ ಬಾಯ್ ಬಹಳ ಸುಮಾರು.
ತಿಳ್ಕೋ ತಿಳ್ಕೋ, ನಿಮ್ಮ ಅವನ ನಿಮ್ಮ ಮೇಕಪ್ಗಳು ಎಷ್ಟೋ ಬ್ರೇಕಪ್ ಆಗಿ ಹೋಗ್ಯಾವ ನಮ್ಮ ಹುಡುಗರಿಗೆ.
ಅಲ್ಲ, ಇನ್ನೊಬ್ಬಕ್ಕೆ ಯಾಕೆ ಚಂದನಕ್ಕೆ ಸಿಕ್ಕಿರ್ಬೇಕು, ಅದಕ್ ಬಿಡ್ತೀರಿ ನೀವು.
ಅವೇ
ಲಾಕಪದಲ್ಲಿರುವಂತ ಕೈದಿಗಳ ನಂಬ್ರಿ, ಆದ್ರೆ ಮೇಕಪ್ ಮಾಡ್ಕೊಂಡು ಹುಡುಗಿಯರ ಒಟ್ಟ ನಂಬ್ರಿ.
ಯಾರ ಯಾರ ಮೇಕಪ್ ಮಾಡ್ಕೊಂಡ್ರ? ನಮ್ದು ಒರಿಜಿನಲ್ ಬ್ಯೂಟಿ ಲೇಡೀಸ್.
ಆದ್ರೂ ಬೆನ್ನತ್ತಿ ಬರ್ತಾರಲ್ಲ
ಆದ್ರೂ ಪೆನ್ ಹತ್ತು ಬರ್ತೀರಿ ಈಗ ಕೂಡಿಗಳೇ.
ಅವಿ ಒರಿಜಿನಲ್ ಬ್ಯೂಟಿ ಸುಡಗಾಡಕ್ ಹೋಗಿದ್ ಹೆಣ ತಲೆಯಾಗ ಹೋಗಿದ್ ಕೂದಲು ಯಾವತ್ತೂ ಹೊಳಿ ಬರಂಗಿಲ್ಲ.
ಮಾಮ. ಏ ತಡ್ರಿ ಸರ್, ಒಂದ್ ಮಾತು ಹೇಳ್ತೀನಿ.
ಹಾ, ಹೇಳ ಹೇಳ.
ನಿನ್ನ ಮಗಳಿರ್ಬೋದು, ಆದ್ರೆ ನೀನು ಗಂಡ್ಮಗದೇನೋ ನೆನಪಿರ್ಲಿ.
ಹಾ,
ಆಕಿಗೆ ಸಪೋರ್ಟ್ ಮಾಡ್ಬೇಡ.
ನಮ್ಮ ಅಪ್ಪದನ. ಹಾ
ಎಲ್ಲ ನೀ ಹೇಳಿದ್ರು ಮೈಲಾರ ನಾವು ಅಣ್ಣಾಗ ಡೌಟ್ ಬರತ್ತಿತ್ತು.
ನಾ ಹೌದಲ್ಲ ಅಂತ.
ಹಂಗಲ್ಲ, ಏನೋ ಗಣಮಗ ನೆನಪು
ನೋಡ ಯಪ್ಪ, ನೀ ಹೇಳ ಅವನಿಗೆ.
ಏ ಮಾವ ಹೇಳ.
ಯಪ್ಪ ನೀ ಹೇಳು.
ತೋರಿ ಚಪ್ಪಲ್ ತೋರಿ ತೋರಿ.
ಅಪ್ಪ ನೀ ಬೀಳ್ಬೇಡ, ಅವನಿಗೆ ಬೀಳ್ಸತ್ ನಾನ್ ನಿನಗೆ ಹೇಳೋನು.
ಬಿಡೆ.
ಅಬ್ಬಾ ಅವ ನನಗ ಬಾಳ ಭಯಕತನ, ಸ್ವಲ್ಪ
ಹೇಗದ ನೋಡಿ, ನಿಂಬೆ ತೋಟದ ನಿಂದರ್ಸು ಬೆದರ್ಗ ಯಾರು.
ಅಲ್ಲ, 2,000 ಚಾನ್ಸ್ ಕೊಟ್ಟು ನೋಡತ್ತ ಚಪ್ಪಲ್ ಕೈಯಾಗ ಕೊಟ್ಟು ಕೊಟ್ಟು ಮೂರನೇ
ಹುಷಾರಿರ ಹೇಳ್ತೀನ.
ಏ ಅವಿ ತಡಿ, ಏ ಮಾಮ, ನಿಮ್ ಮಂದಿ ಊರು ಚಪ್ಪಾಳೆ ಹೊಡ್ಸು.
ಸಲ ಹೊಡೆದು ಹೋಗ್ ಬಂದಿರ.
ನಮ್ಮ ಅಲ್ಲಾಡಿ ಟೈಗರ್ಸ್. ಏ ಚಪ್ಪಾಳೆ ಹೊಡ್ರಿ ಜೋರಾಗಿ.
ಏ
<laughs> ಕೇಳ್ತಲ್ಲ?
ಬಿಡ್ರಿ ಅವ್ ಬಿಡ್ರಿ.
ಇವ್ರು ಒಂದ್ ನಾಲ್ಕು ಮಂದಿ ಇಲ್ಲಿ ತಾಯಂದ್ರೆ ಇವ್ರು ಹೈಸ್ಕೂಲ ಕಾಲೇಜ್ ಹೋಗೋರ್ ಕೂತಾರ. ಇವ್ರು ಬಿಟ್ರೆ ಹಿಂದಿಂದ ಸಂಬಂಧನೇ ಇಲ್ಲ ಅವ್ರು.
ಯಾಕ ನಿಮ್ಮ ಕಿವಿ ಕೇಳಿಲ್ಲ ಅಂದ್ರೆ ನಾವೇನ್ ಮಾಡೋನು?
ಯಾರ್ ಚಪ್ಪಲಿ ಹೊಡಿದಿಲ್ಲ
ಹಾ
ಹಾ
ನಿಮ್ಮ ಮನೆ ದೇವ್ರ ಮ್ಯಾಗ ಆನಿ.
ಹೌದಾ? ಯಾರು ನೀವು ಚಪ್ಪಾಳೆ ಹೊಡಂಗಿಲ್ಲ ನೋಡ, ನಿಮ್ ನಿಮ್ ಲವರ್ ಮೇಲೆ ಆಣಿ.
ಏ ಅಣ್ಣ ಹೊಡಿಬೇಡ್ರಿ, ಸತ್ರು ಚಿಂತಿಲ್ಲ, ಅವ್ರಿಂದ ನಮಗೆ ಸುಖ ಮಾಡಿಲ್ಲ. ಆಟ ಹೊಡಿಬೇಡ್ರಿ,
ಸಾಯಿಲಿ ಇವ್ರು, ಇವ್ರು ಸಾಯಿಲಿ ಇವ್ರು.
ಅವಾಗ ನಮಗ್ ನೆಮ್ಮದಿ ಅನ್ನೋದಿಲ್ಲ.
ಅವನು ಇವ್ರು ಹಿಂಗ್ ಕಷ್ಟ ಕೊಟ್ಟಿದ್ದಕ್ಕೆ ನಾವು ತಿಂಗಳಗಟ್ಟಲೆ ಊರು ಬಿಟ್ಟು ಬಿಟ್ಟು ಹೊರಗೆ ಬಿಟ್ಟಿವಿ.
ಊರ್ ಬಿಟ್ಟಲ್ರಿ ಸರ.
ಅಲ್ಲ
8 ದಿನ ಆತು ನಮ್ಮ ರಮೇಶ ಚಿಕ್ಕ ಪಡ್ಕೊಲ್ ಸ್ಕೂಲ್ ಕುಡ್ಕೋತ ಕೂತಿರ್ತಾನ.
ನಮಗ ನಮ್ಮನ್ನ ಬಿಟ್ರ ಗತಿ ಇರಂಗಿಲ್ಲ. ಎಟ್ರ ಹಾಡಾಡ್ತೀರ, ಎಟ್ರ ಹಾರಾಡ್ತೀರ ಹೋಯ್. ಹಾ ಹುಷಾರಿರ್ರಿ ಹೋಯ್.
ನಾಳೆ ತಮ್ಲೈನ್ ಇಡ ಚಿಕ್ಕ ಪಡ್ಸಲ್ಗೆ ಸ್ಕೂಲ್ ರಮೇಶ್ ಕುಡ್ದು ಕೂತಿರ್ತಾನ ನೋಡಿ, ತಮ್ಲೈನ್ ಬರ್ಬೇಕ. ಈಗ ಆತ್ ನೋಡ.
ಕೇಳ್ದ ರೊಕ್ಕ ಕೊಡ್ತೀವಿ. ಆ ನಿಮ್ ಕೈಗಿಲ್ಲ ಮನ್ಯಾಗ ಹೊಡ್ಸ್ಕೊಂಡ್ರಿ.
ಇವ್ರು ಎದ್ರ ಕಮ್ಮದಾರ,
ನಾವ್ ಎದ್ರ ಕಮ್ಮಿ ದೂರ್ರಿ, ಬೈಕ್
ಬೈಕ್ ಹೊಡಿತಾರ,
ಹಾ
ಹೊಡಿತೀವಿ, ಸೈಕಲ್
ಸೈಕಲ್ ಹೊಡಿತಾರ,
ಹೊಡಿತಾರ
ಹೊಡಿತೀವಿ, ಟ್ರ್ಯಾಕ್ಟರ್
ಟ್ರ್ಯಾಕ್ಟರ್ ಹೊಡಿತಾರ,
ಹೊಡಿತಾರ
ಹೊಡಿತೀವಿ.
ಎಣ್ಣೆ ಹೊಡಿತಾರ.
ಹೊಡಿತಾರ. ಅದಕ್ಕೆ ರೇಟ್ ಇಟ್ಟಾಗೈತಿ.
ಏ ಅಮ್ಮ, ಇಲ್ಲ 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 ಇಲ್ಲ.
ಎಣ್ಣೆ ಎಣ್ಣೆ ತೊಗರಿಗೆ. ಏ ಅವಿ, ನಾ ಹೇಳಿದ ತೊಗರಿಗೆ ನಿಂಬೆ ತೋಟಕ್ಕೆ ಎಣ್ಣೆ ಸಿಂಪಡಿಸ್ತಿರಿಲ್ಲ?
ಹಾ ಹತ್ತಿ ಹೊಡಿತೀವಿ.
ಹಾ, ಹತ್ತಿ ಹೊಡಿತೀವಿ.
ಹಾ ಹತ್ತಿ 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 ಗಿಡಕ್, ಹತ್ತಿ ಗಿಡಕ್.
ಹತ್ತಿ ಗಿಡ ಗಿಡದವ್ ನಾವು.
ಇಲ್ಲ, ಈಗ ತೊಗರಿ ಗಿಡ ಅಷ್ಟೇ ನೋಡ್ರಿ, ಕಬ್ಬಿನ ತೋಟ ತೊಗರಿ ಗಿಡ ಅಷ್ಟೇ ನೋಡಿ.
ಹಾ ಕಬ್ಬಿನ ಪಡ.
ಏ ತಡಿ, ಕಬ್ಬಿನ ಪಡ ನಿಮ್.
ಅಣಬೇಡ ಅಣಬೇಡ.
ಅಪ್ಪ ಹೇಳ ಅವನಿಗೆ.
ಏ ಮಾಮ, ನೀ ಯಾಕೆ ಕಲಿಪ, ನೀ ಸೈಡ್ ಸರಿ.
ಯಪ್ಪ ನೀ ನನಗಿದ್ರ ಧೈರ್ಯ, ನೀ ಇಲ್ಲೇ ನಿಂದ್ರು. ಅವ ಏನ್ ಮಾಡ್ತಾನ ನಾನು ನೋಡ್ತೀನಿ.
ಏನಿಲ್ಲ, ಅವಂಗ ನಿನಗ್ ಬೀಳುಗ ಜೀವನ್ ಬೀಳ್ತಾವ ಅಟೆ.
ನಮ್ಮ ಅಪ್ಪ ಹುಲಿ, ಟೈಗರ್ ಟೈಗರ್,
ಎಲ್ಲಿ ಮಗಳ ಬದಲಿ ಅಪ್ಪನೇ ಭಾವಕ.
ಸಿಂಹ ಸಿಂಹ
ಬಾಳ ತಿರುಗಾಡಪ್ಪ ಮಾವ, ನಿಂದು ಸಿಂಹ ಗರ್ಜನೆ ನಿಂಬೆ ತೋಟದ ನೋಡಿನ ಮೊನ್ನೆ.
ಸಿಂಹ. ನಮ್ಮ ಅಪ್ಪನ ಬಗ್ಗೆ ಒಳಗಿಂದ ಗೊತ್ತಿಲ್ಲ ನಿನಗ.
ಓಕೆ, ನಾವು ಮಾಡಿದ ತಮಾಷೆಗೋಸ್ಕರ, ತಮ್ಮ ಖುಷಿಗೋಸ್ಕರ laxmibijapur ಅವರಿಗೆ, ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರಿಗೆ ಧನ್ಯವಾದಗಳು. ಈಗ ಮತ್ತೆ ನಮ್ಮ ಹಿರಿಯ ಕಲಾವಿದರು ರಮೇಶ್ ಕುರುಬಗಟ್ಟಿ.